ಸಾವಿರಾರು ರೂಪಾಯಿ ಕೊಟ್ಟು ಕೆಮಿಕಲ್ಸ್ ಇರೋ ಪ್ರಾಡಕ್ಟ್ಸ್ ಅನ್ನ ತಗೊಂಡು ಅದರಿಂದ ನಾನಾ ರೀತಿಯ ಪ್ರಾಬ್ಲಮ್ಸ್ ಗಳನ್ನ ನಾವು ಫೇಸ್ ಮಾಡ್ತಾ ಹೋಗ್ತೀವಿ. ಅಂಡ್ ಇವಾಗ ಇವಾಗ ಬಂದಿರೋದು ಲೇಸರ್ ಟ್ರೀಟ್ಮೆಂಟ್ ಆಗಿರ್ಬೋದು, ನಾನಾ ರೀತಿಯ ಟ್ರೀಟ್ಮೆಂಟ್ಸ್ ಬಂದಿದೆ. ಸೊ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ಗೆ ಅಷ್ಟೊಂದೆಲ್ಲ ಖರ್ಚು ಮಾಡ್ಬೇಕಾ? ಖಂಡಿತವಾಗ್ಲೂ ಖರ್ಚು ಜೊತೆಗೆ ಕೆಮಿಕಲ್ ಎಷ್ಟಿದೆ ಅಂತ ನಾವು ಅದರಲ್ಲಿ ಇಮ್ಯಾಜಿನ್ ಕೂಡ ಮಾಡಿರೋದಿಲ್ಲ. ಅದು ಇವತ್ತಿಗೆ ನಿಮ್ಗೆ ಚೆನ್ನಾಗಿದೆ ಅಂತ ಅನ್ನಿಸ್ಬೋದು, ಬಟ್ ಮುಂದೆ ಅದರಿಂದ ಆಗುವಂತ ಪ್ರಾಬ್ಲಮ್ಸ್ ನೂರಾರು ಅಂತಾನೆ ಹೇಳ್ಬಹುದು. ಸೊ ಈ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಅಂತಂದ್ರೆ ಅನ್ವಾಂಟೆಡ್ ಏರ್ ರಿಮೂವಲ್, ಅಂದ್ರೆ ಫೇಸ್ ಮೇಲೆ ಇರುವಂತಹ ಚಿಕ್ಕ ಚಿಕ್ಕ ಕೂದಲು, ನಿಮ್ಮ ಫೇಸ್ ಮೇಲೆ ಎಲ್ಲೆಲ್ಲ ಕೂದಲಿದೆಯಲ್ಲ ಅದನ್ನ ಹೋಗ್ಲಾಡ್ಸೋದಕ್ಕೆ ನೀವು ಕೆಮಿಕಲ್ ಇರೋ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡೋ ಹಾಗಿಲ್ಲ, ಮತ್ತೆ ಲೇಸರ್ ಟ್ರೀಟ್ಮೆಂಟ್ಗಳನ್ನ ತಗೊಳ್ಳೋ ಹಾಗಿಲ್ಲ, ವ್ಯಾಕ್ಸಿನ್ ಕೂಡ ನೋವಿರುವಂಥ ವ್ಯಾಕ್ಸಿನ್ ಕೂಡ ಮಾಡಿಸೋ ಹಾಗಿಲ್ಲ. ಹೇಗಪ್ಪ ಹೋಗ್ಲಾಡ್ಸೋದು ಅಂತಂದ್ರೆ ಒಂದು ಸಿಂಪಲ್ ಆದ ಹೋಮ್ ರೆಮಿಡಿಯನ್ನ ನಾನು ತಂದಿದ್ದೀನಿ. ಸೊ ಈ ಹೋಮ್ ರೆಮಿಡಿಯನ್ನ ನೀವು ಟ್ರೈ ಮಾಡೋದ್ರಿಂದ ಮಂತ್ಲಿ ಟ್ವೈಸ್ ನೀವು ಇದನ್ನ ಟ್ರೈ ಮಾಡೋದ್ರಿಂದ ಫೇಸ್ ಮೇಲಿರುವಂತಹ ಅನ್ವಾಂಟೆಡ್ ಏರ್ ಅನ್ನ ನೀವು ರಿಮೂವ್ ಮಾಡ್ಕೊಳ್ಬಹುದು. ಸೊ ಈ ಅನ್ವಾಂಟೆಡ್ ಏರ್ ರಿಮೂವ್ ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಫೇಸ್ ಮೇಲಿನ ಅನ್ವಾಂಟೆಡ್ ಏರ್ ರಿಮೂವ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಹಾಲು, ಅರಿಶಿನ, ಸಕ್ಕರೆ, ಕೊಬ್ಬರಿ ಎಣ್ಣೆ, ಗೋಧಿ ಹಿಟ್ಟು. ನೋಡೋದ್ರಲ್ಲ ವೀಕ್ಷಕರೇ, ಮನೆಯಲ್ಲೇ ಅನ್ವಾಂಟೆಡ್ ಏರ್ ರಿಮೂವ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಸರಿ, ಬೇಗ ಬೇಗ ಬನ್ನಿ, ಯಾವ ರೀತಿ ಮಾಡೋದು ಅಂತ ನೋಡೋಣ. ಮುಖದ ಮೇಲಿನ ಕೂದಲನ್ನ ತೆಗೆದಾಕೋದಕ್ಕೆ ಮೊದಲನೇದಾಗಿ ನಾವು ಸ್ವಲ್ಪ ಹಾಲನ್ನ ಬಿಸಿ ಮಾಡ್ಕೊಳ್ಳೋಣ. ನಾನು ಒಂದು ಪಾತ್ರೆಗೆ ಒಂದು ಅರ್ಧ ಕಪ್ಪಷ್ಟು ಹಾಲನ್ನ ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಮಾಡೋದಕ್ಕೆ ಹಿಟ್ಟಾಯ್ತು. ಅದಕ್ಕೆ ನಾವು ಇವಾಗ ಕಸ್ತೂರಿ ಅರಿಶಿನ ಆ್ಯಡ್ ಮಾಡ್ಕೊಳ್ಳೋಣ. ಒಂದು 1/4 ಸ್ಪೂನ್ ಅಷ್ಟು ಕಸ್ತೂರಿ ಅರಿಶಿನ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಸಕ್ಕರೆಯನ್ನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಈ ಮೂರು ಇಂಗ್ರೀಡಿಯೆಂಟ್ಸ್ ಅನ್ನ ಹಾಕಿ ಒಂದು ಅಂಟಿನ ಅಂಶ ಬರೋ ರೀತಿ ನಾವು ಅಲ್ಲಿವರೆಗೂ ಕುದಿಸ್ಬೇಕಾಗತ್ತೆ. 1ರಿಂದ 2 ಸ್ಪೂನ್ ಅಷ್ಟು ಸಕ್ಕರೆಯನ್ನ ಆ್ಯಡ್ ಮಾಡ್ಕೊಳ್ಳೋಣ. ಎಲ್ಲವೂ ಹಾಕಾಗಿದೆ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆಳೆ ಪಾಕ ಅಂತ ಹೇಳ್ತಾರೆ, ಲೈಕ್ ಒಂದು ಅಂಟಂಟು, ಒಂದು ಥ್ರೆಡ್ ರೀತಿ ಒಂದು ಅಂಟು ಬರೋವರೆಗೂ ನಾವು ಚೆನ್ನಾಗಿ ಕುದಿಸೋಣ. ಈಗ ಕುದ್ದಾಗಿದೆ, ಅದನ್ನ ಈಗ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಪೇಸ್ಟನ್ನು ಅಥವಾ ನೀರನ್ನ ಇದಕ್ಕೆ ಹಾಕೊಳ್ಳೋಣ ಒಂದು ಕಪ್ಗೆ. ಸೊ ಈ ಹಾಲು ಮತ್ತೆ ಅರಿಶಿಣದ ಪುಡಿ ಮತ್ತೆ ಸಕ್ಕರೆ ಏನು ಹಾಕಿದೀವಲ್ಲ ಅದು ಹಾಕಿ ನಾವೆಲ್ಲಾನು ಮಿಕ್ಸ್ ಮಾಡಿ ಇಟ್ಟಿದ್ದೀವಿ. ಇದನ್ನ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀವಿ. ಈಗ ತಣ್ಣಗಾಗಿದೆ. ಇದಕ್ಕೆ ನಾವು ಗೋಧಿ ಹಿಟ್ಟು ಮತ್ತೆ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನಿಮಗೆ ಗೋಧಿ ಹಿಟ್ಟು ಯೂಸ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ನೀವು ಇಲ್ಲಿ ಕಡಲೆ ಹಿಟ್ಟನ್ನು ಕೂಡ ಯೂಸ್ ಮಾಡ್ಬೋದು. ಕಡಲೆ ಹಿಟ್ಟು ಸ್ಕಿನ್ನನ್ನು ತುಂಬಾ ಡ್ರೈ ಮಾಡುತ್ತೆ, ಅದಕ್ಕೆ ನಾನು ಗೋಧಿ ಹಿಟ್ಟು ಹಾಕ್ತಾ ಇದ್ದೀನಿ. ಫೈನಲ್ ಆಗಿ ಇದಕ್ಕೆ ಒಂದೆರಡು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಓಕೆ, ಈಗ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಾಗಿದೆ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು ಫೇಸ್ ಪ್ಯಾಕ್ ರೀತಿ ಬರಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡೋಣ.
ಸೊ ನೀವು ನೋಡ್ಬೋದು, ಒಂದು ಪ್ಯಾಕ್ ಕನ್ಸಿಸ್ಟೆನ್ಸಿಗೆ ಬಂದಿದೆ, ಒಂದು ಅಂಟಂಟಾದಂತ ಒಂದು ಪ್ಯಾಕ್ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇದನ್ನ ಯಾವ ರೀತಿ ಅಪ್ಲೈ ಮಾಡೋದು ಅಂತ ಹೇಳ್ತೀನಿ. ಈಗ ಇದನ್ನ ನಮ್ಮ ಫೇಸ್ ಮೇಲೆ ಆಲ್ ಓವರ್ ಫೇಸಿಗೆ ನಾವು ಇದನ್ನ ಹಚ್ಚಿ ಐಬ್ರೋಸ್ ಅನ್ನ ಬಿಟ್ಟು ಮತ್ತೆ ಕಣ್ಣಿನ ಭಾಗ ಎಲ್ಲ ಬಿಟ್ಟು ಅನ್ವಾಂಟೆಡ್ ಹೇರ್ ನಿಮ್ಗೆ ಎಲ್ಲೆಲ್ಲಿ ಇದೆಯೋ ಅಲ್ಲೆಲ್ಲ ನೀವು ಇದನ್ನ ಹಚ್ಚಿ ವ್ಯಾಕ್ಸ್, ಇವಾಗ ವ್ಯಾಕ್ಸ್ ಸ್ಟ್ರಿಪ್ ಅಂತ ನಾವು ಹೇಗೆ ಯೂಸ್ ಮಾಡ್ತೀವಲ್ಲ ಅದೇ ರೀತಿ ನೀವು ಹಚ್ಚಿ ಉಲ್ಟಾ ನೀವು ತೆಗಿಬೇಕಾಗತ್ತೆ. ಹೀಗೆ ನೀವು ಓಪನ್ ಅಂದ್ರೆ ಇದು ಪೀಲ್ ಆಫ್ ಮಾಸ್ಕ್ ತರ ಆಗುತ್ತೆ, ಇದು ಉಲ್ಟಾ ತೆಗಿಬೇಕಾಗತ್ತೆ. ನೀವು ಹೀಗೆ ತೆಗಿಯೋದು ಬೇಡ, ಹೀಗೆ ಉಲ್ಟಾ ತೆಗಿಯೋದ್ರಿಂದ ಅದು ಕೂದಲೇನಿದೆಯಲ್ಲ ಅದನ್ನು ಕೂಡ ಎಳ್ಕೊಂಡು ಬರುತ್ತೆ. ಸ್ಕಿನ್ಗೆ ಯಾವುದೇ ರೀತಿಯ ಹಾರ್ಮ್ ಆಗೋದಿಲ್ಲ, ಬರೀ ಕೂದಲನ್ನ ಮಾತ್ರ ಎಳ್ಕೊಂಡು ಬರುತ್ತೆ ಅಂತಾನೆ ಹೇಳ್ಬೋದು. ಇದನ್ನ ನೀವು ಒಂದು ಮಂತ್ಲಿ ಟ್ವೈಸ್ ಅಂದ್ರೆ ತಿಂಗಳಿಗೆ 2 ಬಾರಿ ಮಾಡಿ. ಸೊ ಇದು ಬರೀ ನಿಮ್ಮ ಫೇಸ್ ಮೇಲಿರುವಂತ ಅನ್ವಾಂಟೆಡ್ ಕೂದಲು ತೆಗೆಯೋದಷ್ಟೇ ಅಲ್ಲ, ಫೇಸ್ ಅಲ್ಲಿರುವಂತಹ ಯಾವುದೇ ಪ್ರಾಬ್ಲಮ್ಸ್ ಇದ್ರೂ ಕೂಡ ಅದನ್ನ ಕೂಡ ಹೋಗ್ಲಾಡ್ಸುತ್ತೆ. ಯಾವ್ದಾದ್ರು ಪಿಂಪಲ್ ಮಾರ್ಕ್ಸ್ ಆಗಿರ್ಬೋದು, ಏನೋ ಒಂದೇನೋ ಗಾಯ ಆಗಿ ಒಂದು ಮಾರ್ಕ್ ಅನ್ನ ಉಳ್ದಿರುತ್ತಲ್ಲ ಅದು ಕೂಡ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂಡ್ ಇದು ನಿಮ್ಮ ಮನೆಯಲ್ಲೇ ತುಂಬಾ ಸಿಂಪಲ್ ಆಗಿ ಮಾಡ್ಕೊಳ್ಬೋದು, ಕಡಿಮೆ ಇಂಗ್ರೀಡಿಯೆಂಟ್ಸ್ ಕೂಡ ಹೌದು, ಎಲ್ಲಾ ಇಂಗ್ರೀಡಿಯೆಂಟ್ಸು ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ ಕಿಚನ್ ಅಲ್ಲಿ ಅಂತ ಹೇಳ್ಬೋದು. ಯಾವುದೇ ಕೆಮಿಕಲ್ ಇಲ್ಲ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ ಅಂಡ್ ತುಂಬಾ ಕಡಿಮೆ ಖರ್ಚಿನಲ್ಲೂ ಕೂಡ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ನೀವು ಇದನ್ನ ಮಾಡ್ತಾ ಬಂದ್ರೆ ನೀವೇ ನೋಡ್ತೀರಾ, ಒಂದು ಮ್ಯಾಜಿಕ್ ಅನ್ನ ನೋಡ್ತೀರಾ ಅಂಡ್ ನೀವೇ ಅನ್ಕೊಳ್ತೀರಾ, ಓ ಎಷ್ಟು ಚೆನ್ನಾಗಿ ನಾವು ಮನೆಯಲ್ಲೇ ಈ ರೀತಿ ಮಾಡ್ಕೊಳ್ಬಹುದು ಅಲ್ವಾ ಅಂತ. ಸೊ ಖಂಡಿತವಾಗ್ಲೂ 100% ರಿಸಲ್ಟ್ ಅನ್ನ ಕೊಡುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ನೀವೇ ನೋಡ್ತೀರಾ ಒಂದು ವಿಸಿಬಲ್ ರಿಸಲ್ಟ್ ಅನ್ನ.